Hi everyone, welcome back to my channel. ಪ್ರತಿದಿನದ ಚಿನ್ನ ಮತ್ತು ಬೆಳ್ಳಿಯ ನಿಖರವಾದ ಮಾರುಕಟ್ಟೆ ದರಗಳು ಹಾಗೂ ಪೆಟ್ರೋಲ್, ಡೀಸೆಲ್, ಬೆಳ್ಳಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು, ನಿಮ್ಮ ಹಣಕಾಸಿನ ಉಳಿತಾಯಕ್ಕೆ ನೆರವಾಗುವ ಇನ್ಫಾರ್ಮೇಷನ್ ಅನ್ನು ಪಡೆಯಲು ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ. ನಿಮಗೆ ನಾವು ನೀಡುವ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಭಾರತೀಯರ ಪಾಲಿಗೆ ಬ್ಯಾಂಕ್ನಲ್ಲಿರುವ ಹಣಕ್ಕಿಂತ ಕಪಾಟಿನಲ್ಲಿರುವ ಚಿನ್ನವೇ ಹೆಚ್ಚು ಧೈರ್ಯ ನೀಡುತ್ತದೆ ಮತ್ತು ಚಿನ್ನದ ಮೌಲ್ಯ, ಅದರ ಮೇಲಿರುವ ನಂಬಿಕೆ ಎಂದೂ ಕಡಿಮೆಯಾಗುವುದಿಲ್ಲ. ಮನೆ ಕಟ್ಟುವಾಗಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ವೈದ್ಯಕೀಯ ವೆಚ್ಚಕ್ಕಾಗಲಿ ತಕ್ಷಣವೇ ಕೈಗೆ ಸಿಗುವ ಮತ್ತು ಯಾವುದೇ ದಾಖಲೆಗಳಿಲ್ಲದೆ ಹಣ ತಂದುಕೊಡುವ ಏಕೈಕ ಆಸ್ತಿ ಎಂದರೆ ಅದು ಚಿನ್ನ ಮಾತ್ರ. ಇದೇ ಕಾರಣಕ್ಕೆ ನಮ್ಮ ಹಿರಿಯರು ಚಿನ್ನ ಇದ್ದವನ ಬದುಕು ಬಂಗಾರ ಎಂದು ಹೇಳುತ್ತಾರೆ. ಆದರೆ ಪ್ರಸ್ತುತ ಮಾರುಕಟ್ಟೆಯಲ್ಲಿನ ಪರಿಸ್ಥಿತಿ ಗಮನಿಸಿದರೆ ಚಿನ್ನ ಕೊಳ್ಳುವ ಆಸೆ ಇರುವವರಿಗೆ ಬೆಲೆ ಏರಿಕೆ ಬಿಸಿ ಮುಟ್ಟಿಸುತ್ತಿದೆ. ಇದರಿಂದಾಗಿ ಬೇಡಿಕೆ ಹೆಚ್ಚಾಗಿ ಬೆಲೆಯೂ ಏರುತ್ತಿದೆ. ಸಾಮಾನ್ಯ ಜನರು ಚಿನ್ನದ ಬೆಲೆ ಯಾವಾಗ ಇಳಿಯುತ್ತದೆ ಎಂದು ಕಾಯುವಂತಾಗಿದೆ. ಇವತ್ತಿನ ದರ ಗ್ರಾಹಕರಿಗೆ ಸಿಹಿ ಸುದ್ದಿ ನೀಡುತ್ತಾ ಅಥವಾ ಕಹಿ ಸುದ್ದಿ ನೀಡುತ್ತಾ ಎಂಬ ಕುತೂಹಲ ಎಲ್ಲರಲ್ಲೂ ಇದ್ದೇ ಇರುತ್ತದೆ.
ನೀವು ನಿಮ್ಮ ಉಳಿತಾಯದ ಹಣವನ್ನು ಎಲ್ಲಿ ಹೂಡಿಕೆ ಮಾಡಲು ಇಷ್ಟಪಡುತ್ತೀರಾ ಎಂದು ಕಮೆಂಟ್ ಮೂಲಕ ತಿಳಿಸಿ. ಚಿನ್ನದ ಮೇಲೋ ಅಥವಾ ಲ್ಯಾಂಡ್ ಮೇಲೋ ಅಥವಾ ಬ್ಯಾಂಕ್ನಲ್ಲಿ ಫಿಕ್ಸೆಡ್ ಡೆಪಾಸಿಟ್ ಮಾಡುವ ಮೂಲಕವೋ ಎಂದು ಕಮೆಂಟ್ ಮಾಡಿ. ಬನ್ನಿ, ಇಂದಿನ ಚಿನ್ನದ ಮತ್ತು ಬೆಳ್ಳಿಯ ರೇಟ್ ನೋಡುವ ಮುನ್ನ ಮಾರುಕಟ್ಟೆಯ ಮೇಲೆ ಪ್ರಭಾವ ಬೀರುವ ಇಂದಿನ ಅಂತಾರಾಷ್ಟ್ರೀಯ ಕಚ್ಚಾ ತೈಲದ ಬೆಲೆ ಮತ್ತು ಡಾಲರ್ ಎದುರು ರೂಪಾಯಿ ಮೌಲ್ಯ ಹೇಗಿದೆ ಎಂದು ನೋಡೋಣ. ನಿನ್ನೆ ಒಂದು US ಡಾಲರ್ಗೆ ರೂಪಾಯಿ ಮೌಲ್ಯ 80 ರೂಪಾಯಿ 50 ಪೈಸೆ ಇತ್ತು. ಇಂದು ಒಂದು US ಡಾಲರ್ಗೆ ರೂಪಾಯಿ ಮೌಲ್ಯ 80 ರೂಪಾಯಿ 40 ಪೈಸೆ ಆಗಿದೆ. ರೂಪಾಯಿ ಎದುರು ಡಾಲರ್ ಮೌಲ್ಯ 10 ಪೈಸೆ ಇಳಿಕೆ ಕಂಡಿದೆ. ಇನ್ನು ಪೆಟ್ರೋಲ್ ಮತ್ತು ಡೀಸೆಲ್ ದರದ ಬಗ್ಗೆ ಹೇಳುವುದಾದರೆ, ಇಂದು ಒಂದು ಲೀಟರ್ ಪೆಟ್ರೋಲ್ಗೆ 103 ರು ಆಗಿದೆ. ಡೀಸೆಲ್ ಬೆಲೆ 91 ರು ಆಗಿದೆ. ಬೆಳ್ಳಿಯ ಬೆಲೆ ನೋಡುವುದಾದರೆ, ನಿನ್ನೆ ಬೆಳ್ಳಿ ಒಂದು ಕೆಜಿಗೆ 1,98,000 ರೂಪಾಯಿ ಇತ್ತು. ಇಂದು ಒಂದು ಕೆಜಿ ಬೆಳ್ಳಿಗೆ 2,00,900 ರು ಆಗಿದೆ. ಒಂದು ಕೆಜಿ ಬೆಳ್ಳಿಗೆ 2,900 ರೂಪಾಯಿ ಏರಿಕೆ ಕಾಣುವುದರ ಜೊತೆಗೆ ಪ್ರತಿ 1 ಗ್ರಾಂ ಬೆಳ್ಳಿಯ ಬೆಲೆ 2 ರೂಪಾಯಿ 90 ಪೈಸೆ ಏರಿಕೆಯಾಗಿದೆ.
ಇನ್ನು ನಿನ್ನೆ 10 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ 1,33,910 ರು ಇತ್ತು. ಇಂದು 24 ಕ್ಯಾರೆಟ್ ಚಿನ್ನದ ಬೆಲೆ 1,34,730 ರೂಪಾಯಿ ಆಗಿದೆ. 10 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ 820 ರು ಏರಿಕೆ ಕಾಣುವುದರ ಜೊತೆಗೆ ಪ್ರತಿ 1 ಗ್ರಾಂಗೆ 24 ಕ್ಯಾರೆಟ್ ಚಿನ್ನದ ಬೆಲೆ 82 ರೂಪಾಯಿ ಏರಿಕೆಯಾಗಿದೆ. ಮತ್ತು ನಿನ್ನೆ 1,22,750 ರು ಇದ್ದ 22 ಕ್ಯಾರೆಟ್ ಚಿನ್ನದ ಬೆಲೆ ಇಂದು 10 ಗ್ರಾಮಿಗೆ 22 ಕ್ಯಾರೆಟ್ ಒಡವೆಯ ಚಿನ್ನದ ಬೆಲೆ 1,23,500 ರು ಆಗಿದೆ. ಇಂದು 22 ಕ್ಯಾರೆಟ್ ಚಿನ್ನ 750 ಏರಿಕೆ ಕಾಣುವುದರ ಜೊತೆಗೆ ಪ್ರತಿ 1 ಗ್ರಾಮಿಗೆ 75 ರೂಪಾಯಿ ಏರಿಕೆಯಾಗಿದೆ. ಇಲ್ಲಿ ನೀಡಿರುವ ಎಲ್ಲ ಬೆಲೆಗಳು GST, TDS, making charge ಮತ್ತು ವೇಸ್ಟೇಜ್ ಶುಲ್ಕಗಳನ್ನು ಒಳಗೊಂಡಿರುವುದಿಲ್ಲ. ಇದು ಕೇವಲ ಬಂಗಾರದ ಮತ್ತು ಬೆಳ್ಳಿಯ ಬೆಲೆಗಳ ನಿಖರವಾದ ಬೆಲೆಯಾಗಿರುತ್ತದೆ. ಪ್ರತಿದಿನದ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ಇದರ ನಿಖರವಾದ ಬೆಲೆ ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ.